ನಮಸ್ಕಾರ ನನ್ನೆಲ್ಲ ಆತ್ಮ ಬಂಧುಗಳಿಗೆ, ಧ್ಯಾನ ಬಂಧುಗಳಿಗೆ ಅಂತ ತಿಳಿಸುತ್ತಾ, ಒಂದು ಇದು ಸರಳ ವ್ಯಾಯಾಮ. ವಾಕಿಂಗ್ ಹೊರಗಡೆ ಹೋಗಕ್ಕೆ ಆಗದಿರೋರು, ಮತ್ತು ಮನೆಯಲ್ಲಿ ಕೂತು ಮಂಡಿ ನೋವು ಅನ್ನೋರು, ಸಮಯ ಸಿಗಲಾರ್ದವರು ಮನೆಯಲ್ಲೇ ಕೂತು ವಾಕ್ ಮಾಡೋದಕ್ಕಿಂತ ಹೆಚ್ಚಿನ ಬೆನಿಫಿಟ್ ಸಿಗ್ತದೇನೋ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಈ ಚಪ್ಪಾಳೆ ತಟ್ಟೋದು ಅಂತೂ 100% ಎಲ್ಲರಿಗೂ ಗೊತ್ತೈತಿಲ್ಲ. ಚಪ್ಪಾಳೆ ತಟ್ಟೋದ್ರಿಂದ ಎಷ್ಟು ಬೆನಿಫಿಟ್ ಆಗ್ತದೆ ಅಂತ ಎಲ್ಲರಿಗೂ ಗೊತ್ತದ. ಯಾಕಂದರೆ ಆಕ್ಯುಪ್ರೆಷರ್ ಫ್ರೆಶ್ ಆಗಿಬಿಟ್ಟು ಎಲ್ಲ ರಕ್ತ ನರನಾಡಿಗಳೆಲ್ಲ ರಕ್ತ ಚೆನ್ನಾಗಿ ಹರಿದಾಡ್ತದೆ ಅಂತ ಎಲ್ಲ ಇದು 50% ನಮಗೆ ಅನುಭವ ಐತಿ, ಗೊತ್ತು ಕೂಡ ಐತಲ್ಲ, ಇದಕ್ಕೆ ನಂಬಿವಿಲ್ಲ ನಾವು. ಹಾಗೇನೆ ಇನ್ನೂ ಒಂದು ಹೆಚ್ಚಿಂದು ಸರಳ ವ್ಯಾಯಾಮ ಮನೆಯಲ್ಲೇ ಕೂತು ಒಂದು 20 ನಿಮಿಷ ಮಾಡೋದು. ಈ ಕಾಲನ್ನು ಬಲಗಾಲನ್ನು ಮೇಲೆ ಇಟ್ಕೊಂಡು ಈ ಥರ ಬಲಗಾಲ ಮೇಲೆ ಇಟ್ಕೊಂಡು, ಈ ಎಡಗಾಲನ್ನು ಈ ಥರ ಈ ಕಡೆ ಇಟ್ಕೊಂಡು, ಈ ನಮ್ಮ ಎರಡು ಕೈಗಳದಲ್ಲ, ಈ ಕೈಗಳಿಂದ ಈ ಬಲಗಾಲಿಗೆ ಎಡಗಾಲಿಗೆ ಬಲಗೈ, ಎಡಗಾಲಿಗೆ ಬಲಗೈಗೆ ಬಲಗಾಲಿಗೆ ಎಡಗೈ, ಎಡಗಾಲಿಗೆ ಬಲಗೈ, ಈ ಥರ ಹೀಗೆ ಒಂದು 20 ನಿಮಿಷ ಜೋರಾಗಿ ಹೀಗೆ ತಟ್ಕೋಬೇಕು, ತಟ್ಟಬೇಕು ಜೋರಾಗಿ. ಸ್ವಲ್ಪ ಮೆದು ಇರಬೇಕು ಹಿಂದೆ ಬೆನ್ನು ಹಿಂದೆ ಕಾಲಲ್ಲಿ ಸ್ವಲ್ಪ ಮೇಲೆ ಕುತ್ಕೊಂಡು ಮಾಡ್ಬೋದು ಆರಾಮಾಗಿ, ಕೆಳಗಡೆ ಹಿಂಗೆ ಕುತ್ಕೊಂಡು ಮಾಡ್ಬೋದು. ಸ್ವಲ್ಪ ಮೆತ್ತಗೆಲ್ಲ ಹಾಸ್ಕೊಂಡು ಕೂತು ಈ ಥರ ಮಾಡಬೇಕು. ಬೆನಿಫಿಟ್ ಸಿಗ್ತದಂತ ಅನ್ಕೋತೀನಿ. ಯಾಕಂದ್ರೆ ಚಪ್ಪಾಳೆ ತಟ್ಟಿದ್ರೇ ನಮ್ಗೆ ಎಷ್ಟು ಬೆನಿಫಿಟ್ ಅದ. ಆಕ್ಯುಪ್ರೆಷರ್ ಎಲ್ಲ ಕಿಡ್ನಿ, ಹೃದಯ ಎಲ್ಲ ರಕ್ತನಾಡಿಗಳೆಲ್ಲ ಶುದ್ಧ ಆಗ್ತಾವ, ರಕ್ತ ಸಂಚಾರ ಚೆನ್ನಾಗಿ ಆಗ್ತದಂತ ಗೊತ್ತೈತಿಲ್ಲ. ಮತ್ತು ಇನ್ನೂ ಅಂಗಾಲಲ್ಲಿ ಬಡ್ಕೊತ ಇದ್ರೆ ಅಂಗಾಲಲ್ಲಿ ಕೂಡ ಇವು ಆಕ್ಯುಪ್ರೆಷರ್ ಅದಾವಲ್ಲ, ಇವು ಫ್ರೆಶ್ ಆಗೋದ್ರಿಂದ ಜೋರಾಗಿ ಹಿಂಗೆ ತಟ್ಟೋದ್ರಿಂದ ಇನ್ನೂ ಬೆನಿಫಿಟ್ ಸಿಗ್ತದಂತ ಅನ್ಕೋತೀನಿ ನಾನು. ಸಿಗ್ತದೆ, 100% ಸಿಗ್ತದೆ. ಸತತವಾಗಿ ಮಾಡಬೇಕು, ಸತತವಾಗಿ ಒಂದು ಸುಮ್ಮ ಒಂದು ತಿಂಗಳ ಒಂದು 21 ದಿವಸ. ಮತ್ತು ಇದ್ರ ಜೊತೆ ಏನು ನೋಡೋದು ಗೊತ್ತೇನ, ಹಂಗೆ ಧ್ಯಾನನೂ ಆಗ್ತದೆ ರೀ. ಎಷ್ಟು ಮಸ್ತ್ ಆಗ್ತದೆ ಗೊತ್ತೇನ, ಕಣ್ಣು ಮುಚ್ಚಿ. ಯಾಕಂದ್ರೆ ನಾನು ಮಾಡೇನಿ, ಈ 3 ದಿನದಿಂದ ಮಾಡಾತೀನಿ. ಕೈ ಕಾಲು ಒಳಗೆ ಏನೋ ಒಂಥರ ಶಕ್ತಿ ಬಂದಂಗೆ ಆಗ್ತದೆ. ಮತ್ತು ಮಾಡೋ ಹೊತ್ನ್ಯಾಗ ಏನಾರು ಕೈ ನೋಸ್ತಾವೇನ್ರ, ಕೈ ನೋಸೋದಿಲ್ಲ. 20 ನಿಮಿಷ ಮಾಡಿದ್ದೀನಿ ನಾನು ಕೂಡ, ಕೈ ನೋಸೋದಿಲ್ಲ, ಕಾಲು ನೋಸೋದಿಲ್ಲ. ಸ್ವಲ್ಪ ಕಾಲಿಗೆ ನೋಡ್ರಿ ಎಷ್ಟು ನೋವಾಗಿರ್ತಾವಲ್ಲ ಪಾದಗಳು, ನಾವು ಹಿಂಗೆ ಬಡಿಯೋದ್ರಿಂದ ಜೋರಾಗಿ ಹಿಂಗೆ ಇದು ಮಾಡೋದ್ರಿಂದ ಅವಕ್ಕೂ ಕೂಡ ಪಾದ ನೋವು ಕಡಿಮೆ ಆಗ್ತಾವೆ, ಕೈ ನೋವು ಕಡಿಮೆ ಆಗ್ತಾವೆ, ರಕ್ತ ಸಂಚಾರ ಆಗ್ತದೆ. ಮತ್ತು ಹಿಂದಿನವರೆಲ್ಲ ಏನು ಮಾಡ್ತಿದ್ರು, ರೊಟ್ಟಿ ಬಡಿತಿದ್ರು, ಜೋರಾಗಿ ರೊಟ್ಟಿ ಬಡಿತಿದ್ರು. ಅವೆಲ್ಲ ಅಕ್ಯುಪ್ರೆಷರ್ ಇವೆಲ್ಲ ಪಾಯಿಂಟ್ಸ್ ಎಲ್ಲ ಎನರ್ಜಿ ಪಾಯಿಂಟ್ಗಳಿಗೆ ರಕ್ತ ಸಂಚಾರ ಆಗ್ತಿತ್ತು. ಇವಾಗ ಏನು ಮಾಡೀವಿ ನಾವೇನೇ ಬೆಳ್ಳುಳ್ಳಿ ತೊಗೊಂಡು ರೊಟ್ಟಿ ತೀಡಾಕತ್ತೀವಿ, ಚಪಾತಿ ರೊಟ್ಟಿನ ತಿನ್ನೋದು ಕಡಿಮೆ ಆಗೈತಿ, ಬರೀ ಅನ್ನ ತಿನ್ನೋದು ಕಲ್ತೇವಿ. ಈ ಥರ ಆದಾಗ ಮತ್ತು ಬಾಡಿಗೆ ಕೆಲಸನೇ ಇಲ್ಲಾಂದ್ರೆ ಇವೆಲ್ಲ ಜಾಮ್ ಆಗ್ತಾವೆ. ಮತ್ತು ಒಂದು ಗಾಡಿ ಅಲ್ಲೇ ನಿಂತಲ್ಲೇ ನಿಂದ್ರಿಸಿದ್ರೆ ಅದು ಗಾಡಿ ಹ್ಯಾಂಗೆ ಜಾಮ್ ಆಗ್ತದೆ, ಹಂಗೆ ನಾವು ಎಲ್ಲನೂ ಒಗೆಯೋದು ಬಿಟ್ಟಿವಿ. ಅವಾಗೆಲ್ಲ ನಮ್ಮ ತಾಯಿಯಂದ್ರೆ ಹಿಂಗೆ ಹಿಂಗೆ ಜೋರಾಗಿ ಬಟ್ಟೆ ತೊಳಿತಾಯಿದ್ರು, ಮತ್ತು ಬೀಸ್ತಾಯಿದ್ರು.
ಇವಾಗೆಲ್ಲ ಎಲ್ಲಿ ಹೋಗ್ಯಾವ? ಮಿಕ್ಸಿಗೆ ಹಾಕೋದು, ವಾಷಿಂಗ್ ಮಷಿನ್ಗೆ ಹಾಕೋದು, ಇಂಥವು ಬಂದಾವಲ್ಲ. ಇರಲಿ, ಏನು ಕಾಲಕ್ಕೆ ತಕ್ಕನಂಗೆ ಇರಬೇಕಾಗ್ತದ. ಅವೆಲ್ಲ ಮಾಡ್ಕೊತ ಕೂತ್ರೆ ಕುಕ್ಕರ ಮಾಡೋಕ್ಕಾಗಲ್ಲ ಅಂದ್ರೆ ಬ್ಯಾಳೆ ಕುದಿಸ್ಬೇಕಾದ್ರೆ ಮಧ್ಯಾಹ್ನ ಆಗ್ತದೆ ನಮ್ಗೆ. ಮತ್ತು ಆ ಮಕ್ಳು ಶಾಲೆಗೆ ಹೋಗಾಗ ಮಾಡಾಗ ಏನು ಈ ಪ್ರಸಂಗ ಬಂದಂಗೆ ಹ್ಯಾಂಗೆ ಪ್ರಕೃತಿ ಹ್ಯಾಂಗೆ ನಡ್ಸ್ಯದ ಹಂಗೆ ಮಾಡ್ಕೋತ ಹೋಗೋಣಂತ. ಆದಷ್ಟು ನಮ್ಮ ಕೈಲಾದಷ್ಟು ಎಷ್ಟು ನಮ್ಗೆ ಆರೋಗ್ಯಕ್ಕೆ ಸರಿಯಾಗುವ ರೀತಿ ನೀತಿಗಳನ್ನು ಬಿಡೋಣ ಬೇಡ. ಒಳ್ಳೆಯ ಪದಾರ್ಥಗಳನ್ನು ಊಟ ಮಾಡೋಣ, ಒಳ್ಳೆಯ ಆಹಾರ ಪದ್ಧತಿನ ಇಟ್ಕೊಳ್ಳೋಣ. ಮತ್ತು ಹಂಗೆ ಇವಾಗ ವಾಕಿಂಗ್ ಹೋಗ್ಲಾರ್ದವ್ರಿಗೆ ಇದೊಂದು ಸರಳ ವ್ಯಾಯಾಮ. ನಮಗೂ ಹೀಗೆ ಯೋಗ ತಿಳಿಸ್ಕೊಟ್ಟಾರ, ಮಾಡ್ತಾಯಿದ್ದೀನಿ ನಾನು. ಅದ್ಭುತ ಅನ್ನಿಸ್ತೈತಿ. ಯಾಕಂದ್ರೆ ಫ್ರೆಶ್ ಆಡೋ ಮಾಡೋದ್ರಿಂದ ರಕ್ತ ಸಂಚಾರ ಚೆನ್ನಾಗಿ ಆಗ್ತದಲ್ಲ. ಇವಾಗ ಹಂಗನೆ 20 ನಿಮಿಷ ಹಿಂಗೆ ಕೂತು ಕಾಲಿಗೆ ಬಡಿತಾ ಬಡಿತಾ ಹಿಂಗೆ ಮಾಡ್ಕೊಳ್ಳೋದ್ರಿಂದ ಮತ್ತು ಆಮೇಲೆ ಮಾಡಬೇಕು, ಕಣ್ಣು ಮುಚ್ಚಬೇಕು, ಧ್ಯಾನ ಮಾಡಬೇಕು. ಇನ್ನೇನು 20 ನಿಮಿಷ ಧ್ಯಾನನೂ ಆಯಿತು, ಆಮೇಲೆ ವಾಕಿಂಗು ಆಯಿತು, ಎಲ್ಲ ರಕ್ತ ಸಂಚಾರ ಬಾಡಿಯಲ್ಲಿ ರಕ್ತ ಸಂಚಾರನೂ ಆಗ್ತದೆ. ಹಿಂಗೆ 20 ನಿಮಿಷ ಕೂತು ಮತ್ತು ಹಾಗೆ ಧಾರಾವಾಹಿ ನೋಡ್ತೀವಲ್ಲ, ಒಂದೊಂದು ಗಂಟೆ ಕೂತು ಧಾರಾವಾಹಿ ನೋಡಲ್ಲ ನಾವು ಸೋಫಾ ಮೇಲೆ ಕೂತು. ಆಮೇಲೆ ಧಾರಾವಾಹಿ ಅರ್ಧ ಗಂಟೆ ಧಾರಾವಾಹಿ ಇರ್ತಾವೆ, ಕಣ್ಣು ಮುಚ್ಚಿ ಇರಲ್ಲಿ ಧಾರಾವಾಹಿ ನೋಡ್ತಾರೆ. ಯಾರಿಗೆ ಇಷ್ಟ ಇದ್ದಂಗೆ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಧ್ಯಾನದ ಜೊತೆ ಮಾಡಿದ್ರಂತೂ ಅದ್ಭುತ. ಈ ಕೈ ಕಣ್ಣು ಮುಚ್ಚೋದು, ಉಸಿರಿನ ಮೇಲೆ ಗಮನ ಇಡ್ತಾ, ಉಸಿರಾಟದ ಮೇಲೆ ಗಮನ ಹಿಡ್ದು ಹಂಗೆ ಕೈ ಏನದ ಬಡಿತಾ ಇರೋದು, ಹಿಂಗೆ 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 ಬಡ್ಕೊತಿದ್ರೆ, ತಟ್ತಾ ಇದ್ರೆ ಆಕ್ಯುಪ್ರೆಷರ್ ಆಗ್ತದೆ. ಇವೆಲ್ಲ ಇವು ಕಾಲನ್ನ ಫ್ರೆಶ್ ಎನರ್ಜಿ ಪಾಯಿಂಟಿಗೆಲ್ಲ ಫ್ರೆಶ್ ಬೀಳೋದ್ರಿಂದ, ಕೈಗೆ ಎನರ್ಜಿ ಫ್ರೆಶ್ ಬೀಳೋದ್ರಿಂದ ರಕ್ತ ಸಂಚಾರ ಚೆನ್ನಾಗಿ ಆಗ್ತದೆ. ಎಲ್ಲರೂ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರಳ ಐತಿ, ಎಲ್ಲಿ ಹೋಗೋದಿಲ್ಲ ಬರೋದಿಲ್ಲ. ಮನೆಯೊಳಗೆ ಹೆಂಗೆ ನಾವು ಉಸಿರಾಟದ ಮೇಲೆ ಗಮನ ಇಟ್ಟು ಧ್ಯಾನ ಮಾಡಿ ನಾವೆಲ್ಲ ಆನಂದದ ಜೀವನ ಮಾಡ್ತಾಯಿದ್ದೀವಲ್ಲ, ಹಾಗೆ ವಾಕಿಂಗು ಕೂಡ ಎಲ್ಲ ಮಾಡಬೇಕು. ಹೊರಗಡೆ ಪ್ರಕೃತಿಯಲ್ಲಿ ವಾಕ್ ಮಾಡ್ಬೇಕು, ಇಲ್ಲ ಅನ್ನಲ್ಲ. ಆಗದಿರೋರು, ಹೋಗೋಕ್ಕಾಗ್ಲಾರ್ದವ್ರು, ಮೊಳ್ಕಾಲು ಬ್ಯಾನ್ ಇರೋರು, ಸಮಯ ಇರಲಾರ್ದವರು, ಮಕ್ಕಳು ಶಾಲೆಗೆ ಹೋಗೋದು ಮಾಡೋದು ಭಾಳ ಬಿಜಿ ಇರ್ತೀವಲ್ಲ ನಾವು ಹೆಣ್ಮಕ್ಳು, ಹಾಗಾಗಿ ಆಗದಿರೋರು ಇದು ಸರಳ ಉಪಾಯ. ಅದ್ಭುತ ಅಲ್ಲೇನ್ರಿ? ಈ ಥರ ಮಾಡಿಕೊಂಡು ಒಂದು 20 ನಿಮಿಷ ಈ ಥರ ಮಾಡಿಕೊಂಡು ನಾವು ಆರೋಗ್ಯನ ಕಾಪಾಡ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಧ್ಯಾನನೂ ಕೂಡ ಆಗ್ತದೆ. ಧ್ಯಾನ okay. Thank you, thank you, thank you ಹೇಳಕ್ಕೆ ಇಷ್ಟ. ನಮಸ್ತೆ.